ಎಸ್, ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ಚಿನ್ನಯ್ಯ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಸ್ಟಡಿ ಅಂತ್ಯ ಆಗಲಿದೆ ಎಂದು ಆರೋಪಿ ಚಿನ್ನಯ್ಯ ಎಸ್ಐಟಿ ಕಸ್ಟಡಿ ಮುಕ್ತಾಯ ಆಗಲಿದೆ ಎಂದು ಕೋರ್ಟ್ಗೆ ಚಿನ್ನಯ್ಯನನ್ನು ಹಾಜರುಪಡಿಸುತ್ತಾರೆ ಎಸ್ಐಟಿ ಅಧಿಕಾರಿಗಳು. ಮತ್ತೆ ಚಿನ್ನಯ್ಯನನ್ನ ಕಸ್ಟಡಿಗೆ ನೀಡುವಂತೆ ಎಸ್ಐಟಿ ಮನವಿ ಮಾಡುವಂತಹ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎಸ್ಐಟಿ ವಶದಲ್ಲಿದ್ದ ಆರೋಪಿ ಚಿನ್ನಯ್ಯ ಇಷ್ಟು ದಿನ ಸುಮಾರು 10ರಿಂದ 11 ದಿನ ಈ ಒಂದು ಕಸ್ಟಡಿಯಲ್ಲಿ ತೆಗೆದುಕೊಂಡಿದ್ರು ಚಿನ್ನಯ್ಯನ. ಇದೀಗ ಧರ್ಮಸ್ಥಳದಲ್ಲಿ ಶವ ಹೂತಿದ್ದಾಗಿ ಹೇಳಿದ್ದ ಚಿನ್ನಯ್ಯ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುಶಃ ಇವತ್ತು ಈ ಒಂದು ಕಸ್ಟಡಿ ಅಂತ್ಯ ಆಗುವಂತಹ ಸಾಧ್ಯತೆ ಇದೆ. ಆದ್ರೆ 10 ದಿನ ಅಥವಾ 11 ದಿನ ಈ ಒಂದು ಕಸ್ಟಡಿ ಸಾಲೋದಿಲ್ಲ, ಇನ್ನೂ ಕೂಡ ವಿಚಾರಣೆ ಬಾಕಿ ಇದೆ. ಹಾಗಾಗಿ ಬಹುಶಃ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ ಚಿನ್ನಯ್ಯನನ್ನ. ಇದಾದ ಬಳಿಕ ಮತ್ತೆ ಕಸ್ಟಡಿಗೆ, ಅಂದ್ರೆ ಇನ್ನೂ ಒಂದು ಕನಿಷ್ಠ 10 ದಿನ ಆದ್ರೂ ಕಸ್ಟಡಿಗೆ ಕೊಡಬೇಕು ಅಂತ ಹೇಳಿ ಬಹುಶಃ ಎಸ್ಐಟಿ ಮನವಿ ಮಾಡುವಂತ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಎಸ್ಐಟಿ ವಶದಲ್ಲಿದ್ದಾನೆ ಆರೋಪಿ ಚಿನ್ನಯ್ಯ ಮಾಸ್ಕ್ ಮ್ಯಾನ್. ಕೆಲ ದಿನಗಳ ಹಿಂದೆ ಅಷ್ಟೇ ಅರೆಸ್ಟ್ ಆಗಿದ್ದ ಚಿನ್ನಯ್ಯ. ಅದಾದ ಬಳಿಕ 10ರಿಂದ 11 ದಿನ ಕಸ್ಟಡಿಗೆ ತೆಗೆದುಕೊಳ್ಬೇಕು, ಅಲ್ಲೂ ಕೂಡ ಎಲ್ಲವೂ ಕೂಡ ವಿಚಾರಣೆ ಆಗ್ಬೇಕು ಅಂತ ಹೇಳಿ ಎಸ್ಐಟಿ ಅಧಿಕಾರಿಗಳು ಕೋರ್ಟ್ ಹತ್ರ ಮನವಿ ಸಲ್ಲಿಸಿದ್ರು. ಹಾಗಾಗಿ ಕೋರ್ಟ್ ಸೂಚನೆ ಕೊಟ್ಟಿತ್ತು, ದಯವಿಟ್ಟು ಚಿನ್ನಯ್ಯ ಅಂದ್ರೆ ಮಾಸ್ಕ್ ಮ್ಯಾನ್ ನ 10 ದಿನ ಆದ್ರೂ ಕಸ್ಟಡಿಗೆ ತೆಗೆದುಕೊಳ್ಳಿ, ಬಹಳಷ್ಟು ವಿಚಾರಣೆ ಬಹಳಷ್ಟು ತನಿಖೆ ಬಾಕಿ ಇದೆ, ಶೋಧ ಕಾರ್ಯ ಏನೋ ಅಂತ್ಯ ಆಯಿತು, ಆದ್ರೆ ಧರ್ಮಸ್ಥಳ ಕೇಸಲ್ಲಿ ಯಾವುದೂ ಕೂಡ ಸ್ಪಷ್ಟವಾಗಿ ಕ್ಲಾರಿಟಿ ಸಿಗ್ಲಿಲ್ಲ, ಯಾವುದೂ ಕೂಡ ಪ್ರೂವ್ ಆಗ್ಲಿಲ್ಲ, ಯಾರ ಆರೋಪಿ, ಏನಾಗ್ತಿದೆ, ಯಾಕೆ ಈ ರೀತಿ ಷಡ್ಯಂತ್ರ ಮಾಡಿದ್ರು, ಚಿನ್ನಯ್ಯ ಹಿಂದೆ ಯಾರ್ಯಾರಿದ್ದಾರೆ, ಏನ್ ಕತೆ ಎಲ್ಲವೂ ಕೂಡ ಗೊತ್ತಾಗ್ಬೇಕು ಅಂತಂದ್ರೆ ಇಲ್ಲಿ ವಿಚಾರಣೆ ಆಗ್ಬೇಕಾಗತ್ತೆ. ಹಾಗಾಗಿ ಕಡಿಮೆ ಆದ್ರೂ ಒಂದು 10 ದಿನ ಆದ್ರೂ ಕಸ್ಟಡಿಗೆ ತೆಗೆದುಕೊಳ್ಬೇಕು ಅಂತ ಹೇಳಿ ಇಷ್ಟು ದಿನ ಕಸ್ಟಡಿಯಲ್ಲಿದ್ದ ಚಿನ್ನಯ್ಯ, ಅಂದ್ರೆ ಸುಮಾರು ಒಂದು 11 ದಿನ ಆಗಿದೆ ಕಸ್ಟಡಿಯಲ್ಲಿ ತೆಗೆದುಕೊಂಡು. ಹಾಗಾಗಿ ಒಂದೊಂದು ದಿನ ಕೂಡ 11 ದಿನದಲ್ಲಿ ಕೂಡ ಎಸ್ಐಟಿ ಅಧಿಕಾರಿಗಳು ಅಲ್ಲೇನ್ ಟೈಮ್ ವೇಸ್ಟ್ ಮಾಡ್ಲಿಲ್ಲ. ಅಂದ್ರೆ ಯಾವ ರೀತಿಯಾಗಿ ತನಿಖೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲವೂ ಕೂಡ ಮಾಡಿದ್ದಾರೆ. ಅಂದ್ರೆ ಯಾವುದೇ ಒಂದು ಸಣ್ಣ ಸಣ್ಣ ವಿಚಾರ ಇರಬಹುದು, ಅಥವಾ ಜಯಂತ್ ಮನೆಗೆ ಬಂದು ಪರಿಶೀಲನೆ ನಡೆಸಿದ್ದಿರಬಹುದು, ಅಥವಾ ಚಿನ್ನಯ್ಯ ಯಾರ ಸಂಪರ್ಕದಲ್ಲಿದ್ದ, ಎಷ್ಟು ದಿನದಿಂದ ಸಂಪರ್ಕದಲ್ಲಿದ್ದ, ಅದರ ಜೊತೆ ಬೆಂಗಳೂರಿಗೆ ಬಂದಿದ್ರು, ದೆಹಲಿಗೆ ಹೋಗಿದ್ರು, ಏನೇನ್ ಮಾಡಿದ್ರು, ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಪ್ರತಿಯೊಂದು ಕೂಡ ಇಲ್ಲಿ ತನಿಖೆ ಆಗ್ಬೇಕು ಅಂತ ಹೇಳಿ ಇಷ್ಟು ದಿನ ಫುಲ್ ಸುತ್ತಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. 11 ದಿನ ಒಂದೊಂದು ಭಾಗದಲ್ಲೂ ಕೂಡ ಸುತ್ತಾಡಿ ಎಲ್ಲಾ ಕಡೆ ತನಿಖೆ ಆಗ್ಬೇಕು. ಅದರ ಜೊತೆಗೆ ಚಿನ್ನಯ್ಯನ 2 ಮೊಬೈಲ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡ್ರು. ವಶಕ್ಕೆ ಪಡೆದುಕೊಂಡು ಇದಾದ ಬಳಿಕ ಯಾರೆಲ್ಲ ಇವನ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ, ಯಾರೆಲ್ಲ ಸಂಪರ್ಕದಲ್ಲಿದ್ದಾರೆ, ಏನೆಲ್ಲ ಮಾಹಿತಿ ಸಿಗ್ಬಹುದು ಮೊಬೈಲ್ನಲ್ಲಿ, ಅದರ ಜೊತೆಗೆ ಚಿನ್ನಯ್ಯ ಅವರ ಪತ್ನಿ ಮೊಬೈಲ್ ಕೂಡ ಸೀಸ್ ಮಾಡ್ಕೊಂಡಿದ್ರು ಎಸ್ಐಟಿ ಅವರು.
ಆ ಒಂದು ಮೊಬೈಲಲ್ಲೂ ಕೂಡ ಬಹುಶಃ ಏನೋ ಮಾಹಿತಿ ಇರಬಹುದು ಅಂತ ಹೇಳಿ ಎಲ್ಲಾ ಮೊಬೈಲ್ಗಳು ಕೂಡ ವಶಕ್ಕೆ ಪಡೆದುಕೊಂಡ್ರು. ಇದಾದ ಬಳಿಕ ಜಯಂತ್ ಮನೆಗೆ ಹೋಗಿ, ಅಂದ್ರೆ ಬೆಂಗಳೂರಲ್ಲೂ ಕೂಡ ಒಂದೆರಡು ಮನೆಗಳಲ್ಲಿ ಬಂದು SIT ಅವರು ತನಿಖೆ ನಡೆಸಿದ್ರು, ಶೋಧ ನಡೆಸಿದ್ರು. ಬಹುಶಃ ಇಲ್ಲೇನೋ ಮಾಹಿತಿ ಸಿಗ್ಬೋದು ಅಂತ ಹೇಳಿ ಚಿನ್ನಯ್ಯ ಇಲ್ಲಿ ಬಂದು ಇರ್ತಿದ್ದ ಬೆಂಗಳೂರಲ್ಲಿ, ಆ ಒಂದು ಮನೆಯಲ್ಲಿ ಎಲ್ಲಿ ಇದ್ನೋ ಅಂದ್ರೆ ಏನೆಲ್ಲಾ ಷಡ್ಯಂತ್ರ ಪ್ಲಾನಿಂಗ್ ಬೆಂಗಳೂರಲ್ಲೇ ಮಾಡ್ತಿದ್ರು ಇವರು, ಎಲ್ಲರೂ ಕೂಡ ಸೇರಿ ಮಾಡ್ತಾ ಇದ್ರು. ಹಾಗಾಗಿ ಸುಮಾರು 5 ತಿಂಗಳ ಹಿಂದೆ ಚಿನ್ನಯ್ಯ ಬಂದಿರ್ತಾನೆ ಬೆಂಗಳೂರಿಗೆ. ಎಲ್ಲಿ ಬಂದಿರ್ತಾನೋ ಅದೇ ಮನೆಗೆ SIT ಅಧಿಕಾರಿಗಳು ಕೂಡ ಬಂದು ತನಿಖೆ ನಡೆಸಿರ್ತಾರೆ. ಏನೆಲ್ಲ ದಾಖಲೆಗಳು ಸಿಗಬಹುದು, ಏನಾದ್ರೂ ಎವಿಡೆನ್ಸ್ ಸಿಗಬಹುದಾ ಅಂತ ಹೇಳಿ ಅಲ್ಲೂ ಕೂಡ ಒಂದಷ್ಟು ಪ್ರಮುಖವಾದಂತಹ ದಾಖಲೆಗಳು ಸಿಗುತ್ತೆ. ಎಲ್ಲವೂ ಕೂಡ ವಶಕ್ಕೆ ಪಡೆದುಕೊಂಡು ವಾಪಸ್ SIT ಅಧಿಕಾರಿಗಳು ಧರ್ಮಸ್ಥಳ ಬೆಳ್ತಂಗಡಿಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ ಚಿನ್ನಯ್ಯನನ್ನ. ಹಾಗಾಗಿ ಇದೀಗ ಫೈನಲಿ ಈ ಒಂದು ಕಸ್ಟಡಿ ಅಂತ್ಯ ಆಗುತ್ತೆ ಇವತ್ತು. ಆದ್ರೆ ಇನ್ನೂ ಕೂಡ ತನಿಖೆ ಬಾಕಿ ಇದೆ, ವಿಚಾರಣೆ ಬಾಕಿ ಇದೆ, ಯಾವುದೂ ಕೂಡ ಇಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಟೈಮ್ ಬೇಕಾಗತ್ತೆ. ಹಾಗಾಗಿ ಬಹುಶಃ SIT ಅಧಿಕಾರಿಗಳು ಇನ್ನೂ ಒಂದು 10 ದಿನ ಆದ್ರೂ ಕಸ್ಟಡಿಗೆ ಕೊಡಬೇಕು ಚಿನ್ನಯ್ಯವರನ್ನ ಅಂತ ಹೇಳಿ ಮನವಿ ಮಾಡುವಂತಹ ಸಾಧ್ಯತೆ ಇದೆ.